ದಾಂಡೇಲಿಯ ಪೇಪರ್ ಮಿಲ್ ಮಜ್ದೂರ್ ಸಂಘದ ಕಾರ್ಯಾಲಯದಲ್ಲಿ ವಿಶ್ವಕರ್ಮ ಜಯಂತಿ ಆಚರಣೆ. ಬಿಎಂಎಸ್ ಪ್ರಾಯೋಜಿತ ಪೇಪರ್ ಮಿಲ್ ಮಜ್ದೂರ್ ಸಂಘ ಇದರ ದಾಂಡೇಲಿ ನಗರದ ಹಳೆ ನಗರಸಭೆಯ ಕೊಠಡಿಯಲ್ಲಿರುವ ಕಾರ್ಯಾಲಯದಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಶುಕ್ರವಾರ ಸಂಜೆ 7:30 ಗಂಟೆ ಸುಮಾರಿಗೆ ಆಚರಿಸಲಾಯಿತು. ಪೇಪರ್ ಮಿಲ್ ಮಜ್ದೂರ್ ಸಂಘದ ಪ್ರಧಾನ ಕಾರ್ಯದರ್ಶಿ ಹಾಗೂ ಕಾರ್ಮಿಕ ಮುಖಂಡರಾದ ಭರತ್ ಪಾಟೀಲ್ ಅವರ ನೇತೃತ್ವದಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಪೇಪರ್ ಮಿಲ್ ಮಜ್ದೂರ್ ಸಂಘದ ಪ್ರಧಾನ ಕಾರ್ಯದರ್ಶಿ ಭರತ್ ಪಾಟೀಲ್ ಅವರು, ಭಗವಾನ್ ವಿಶ್ವಕರ್ಮ ಅವರನ್ನು ಬ್ರಹ್ಮಾಂಡದ ಮೊದಲ ವಾಸ್ತುಶಿಲ್ಪಿ, ಕುಶಲಕರ್ಮಿ ಮತ್ತು ಇಂಜಿನಿಯರ್ ಎಂದು ಪರಿಗಣಿಸಲಾಗಿದೆ. ವಿಶ್ವಕರ್ಮ ದೇವರನ್ನು ಪೂಜಿಸುವುದರಿಂದ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ. ಜೊತೆಗೆ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿಯ ಸಾಧ್ಯತೆಗಳಿವೆ. ಶ್ರಮ ಸಂಸ್ಕೃತಿಯ ಬದುಕಿಗೆ ವಿಶ್ವಕರ್ಮರ ತತ್ವ ಸದಾ ಅನುಕರಣೀಯ ಮತ್ತು ಅಭಿನಂದನೀಯವಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಹಿರಿಯರಾದ ಕೃಷ್ಣ ಇಂಗೋಲೆ ಹಾಗೂ ವಿಠಲ್ ಬೈಲೂರ್ಕರ್ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪೇಪರ್ ಮಿಲ್ ಮಜ್ದೂರ್ ಸಂಘದ ಪ್ರಮುಖರಾದ ಮೋಹನ್ ಸಿಂಗ್, ಚಂದ್ರು ದೇವದಾನಂ ಆರ್ಯ, ಗೋಪಾಲ್ ಸಿಂಗ್, ಮಲ್ಲಪ್ಪ ಗುರುದಾಸ್, ನಾಗರಾಜ್ ಹಾಗೂ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
सिद्धिविनायक महागणपति देवताभ्यो नमः. पाण्यात बुडवून दाखव द्यावा. नैवेद्यं समर्पयामि. ओम प्राणाय स्वाहा, ओम अपानाय स्वाहा, व्यानाय स्वाहा, उदानाय स्वाहा, समानाय स्वाहा, ब्रह्मणे स्वाहा. नैवेद्यामध्ये पानीयं समर्पयामि. उत्तरप्रक्षालनं समर्पयामि. हस्तप्रक्षालनं समर्पयामि. मुखप्रक्षालनं समर्पयामि. करोदर्थनाथे चंदनं समर्पयामि. एक पगडी काढून याच्यात घाल. वास घे. गणपती. श्री सिद्धिविनायक महागणपती देवताभ्यो नमः. तांबूलं समर्पयामि. श्री सिद्धिविनायक महागणपती देवताभ्यो नमः. दक्षिणं समर्पयामि. श्री सिद्धिविनायक महागणपती देवताभ्यो नमः. फलं समर्पयामि. श्री सिद्धिविनायक महागणपती देवताभ्यो नमः. मंत्रपुष्पांजलिं समर्पयामि.